ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಮಠ ಜೀಡಗಾದಲ್ಲಿ ಶಿವಯೋಗಿ ಜ್ಞಾನ ಮಂದಿರ ಡಿವೈನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶಿವಯೋಗಿ ಜ್ಞಾನ ಮಂದಿರ ಬಾಲಕರ ಉಚಿತ ಮತ್ತು ವಸತಿ ಶಿಕ್ಷಣ ಪರಮಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶಿವಯೋಗಿ ಜ್ಞಾನ ಮಂದಿರ ಬಾಲಕರ ಉಚಿತ ವಸತಿ ಶಿಕ್ಷಣಕ್ಕೆ ನೂತನವಾಗಿ ಪ್ರವೇಶಾತಿ ಪಡೆಯುತ್ತಿರುವ ಮಕ್ಕಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು, ಮುದ್ದು ಮಕ್ಕಳು ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ನಾಡಗೀತೆ ಹಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕರ್ನಾಟಕ ಮಾತೆ.
ಕಾರ್ಯಕ್ರಮ ಉದ್ದೇಶಿಸಿ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದರು.
ಶಿವಯೋಗಿ ವಸತಿ ನಿಲಯಕ್ಕೆ
ಈ ಮಕ್ಕಳು ನಿಮ್ಮ ಮಕ್ಕಳಲ್ಲ, ನಮ್ಮ ಮಕ್ಕಳು.
ಮತ್ತೆ ಎರಡು ನೂರು ವಿದ್ಯಾರ್ಥಿಗಳಿಗೆ ನಾವು ಬರಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ
ಅಂಗೈ ಒಳಗಿನ ಲಿಂಗ ಥರ ನಿಮ್ಮ ಮಕ್ಕಳಿಗೆ ನಾವು ನೋಡಿಕೊಳ್ಳುತ್ತೇವೆ ಎಂದು, ಈ ಮಕ್ಕಳು ಮುಂದೊಂದು ದಿನದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕೆಂದು ಹಾರೈಸಿದರು.
ಇವತ್ತು ಇಲ್ಲಿವರೆಗೆ ಶಿವಯೋಗಿ ಆಡಳಿತ ಭವನದ ನಮ್ಮ ಶಿವಯೋಗಿ ಉಚಿತ ವಸತಿ ನಿಲಯದ ಎಲ್ಲ ಕಾರ್ಯಗಳು ನೀವು ಚಿತ್ರೀಕರಣದ ಮುಖಾಂತರ ನೋಡಿದಿರಿ. ನಮ್ಮೆಲ್ಲ ಶಿಕ್ಷಕರು ಹೇಳಿದ್ದಾರೆ, ನಿರೂಪಕರು ಹೇಳಿದ್ದಾರೆ, ಜೊತೆಗೆ ಗುರೂಜಿಯವರು ಕೂಡ ಈ ಎಲ್ಲದರ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಒಂದಂತೂ ಸತ್ಯ, ಇವತ್ತು ಎರಡುನೂರು ಮಕ್ಕಳು ಏನು ಒಂದು ಈ ಶಿವಯೋಗಿ ಉಚಿತ ವಸತಿ ನಿಲಯಕ್ಕೆ ಇವತ್ತು ಪ್ರವೇಶವನ್ನು ಪಡೆದುಕೊಂಡು ಇವತ್ತು ಇಲ್ಲಿ ನಮ್ಮ ಶಾಲೆಗೆ, ನಮ್ಮ ಈ ವಸತಿ ನಿಲಯಕ್ಕೆ ಬಂದಿರತಕ್ಕಂಥ ಒಂದು ಸಂದರ್ಭ, ಗುರೂಜಿಯವರು ನಾವು ಅವರನ್ನು ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಆ ಮಕ್ಕಳನ್ನು ನಾನು ಈ ವೇದಿಕೆಯತ್ತ ಕರ್ಕೊಂಡು ಬರ್ತಕ್ಕಂಥ ಒಂದು ಸಂದರ್ಭವನ್ನು ನೋಡಿದಾಗ ನನಗೆ ಏನು ಅನ್ನಿಸ್ತಿತ್ತು ಅಂದರೆ, ನನಗೆ ನೂರು, ನೂರ ಐವತ್ತು, ಇನ್ನೂರು ಮಕ್ಕಳು ಅಂತ ನನಗೇನು ಅಲ್ಲಿ ಆ ಆ ದೃಶ್ಯ ಕಾಣಲಿಲ್ಲ. ಆ ಮಕ್ಕಳನ್ನು ಕರ್ಕೊಂಡು ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನಗೆ ಹೇಗೆ ಅನ್ನಿಸ್ತಿತ್ತು ಅಂದರೆ, ನನ್ನ ಆರಾಧ್ಯ ಗುರುಗಳಾಗಿರುವಂಥ ಸಿದ್ದರಾಮ ಶಿವಯೋಗಿಗಳಿಗೆ ಕರ್ಕೊಂಡು ಹೊಂಟೀನಿ ಅನ್ನುವಂಥ ಭಾವನೆ ಆ ಮುಗ್ಧವಾದಂಥ ಮನಸ್ಸಿನಲ್ಲಿ ಕಾಣ್ತಾ ಇತ್ತು. ಅಂದರೆ ನಿಷ್ಕಲ್ಮಶವಾದಂಥ ಆ ಮನಸ್ಸುಗಳನ್ನು ಬರಮಾಡ್ಕೊಳ್ತಕ್ಕಂಥದ್ದು ಏನಿದೆ, ಇದು ಸಾಕ್ಷಾತ್ ಭಗವಂತನಿಗೆ ಕರೆದುಕೊಂಡಂಥ ಒಂದು ಆ ಸಂದರ್ಭವನ್ನು ಇವತ್ತು ನಾವು ನೆನಪು ಮಾಡಿಕೊಂಡಾಗ ನಿಜವಾಗಿಯೂ ಕೂಡ ರೋಮಾಂಚನ ಆಗ್ತದೆ. ಹಾಗಾಗಿ ಆ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಈ ಶ್ರೀಮಠ ತೆಗೆದುಕೊಂಡಿರ್ತಕ್ಕಂಥ ಒಂದು ದಿಟ್ಟ ನಿರ್ಧಾರ.
ಈ ಮಠದ ಭವ್ಯವಾದಂಥ ಆವರಣದಲ್ಲಿ ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ವಸತಿ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿ ಕಳೆದ ವರ್ಷದಿಂದ ಈ ಶಾಲೆಯನ್ನು, ಈ ವಸತಿ ನಿಲಯವನ್ನು ನಾನು ಪ್ರಾರಂಭ ಮಾಡಿದೆ. ಬರೀ ನೂರು ಮಕ್ಕಳನ್ನು ಪ್ರವೇಶ ಪಡೆದುಕೊಂಡು ಈ ವಸತಿ ನಿಲಯವನ್ನು ಪ್ರಾರಂಭ ಮಾಡಿದಂಥ ಸಂದರ್ಭ ಹೊಸದ ಹೊಸದಾಗಿರುವಂಥ ಅನುಭವ ನಮಗೆ ಇದ್ರ ಬಗ್ಗೆ ಯಾವುದೇ ರೀತಿಯಿಂದ ಅನುಭವ ಇರಲಿಲ್ಲ, ಹೇಗೆ ಮಾಡಬೇಕು, ಹೇಗೆ ನಡೆಸ್ಕೊಂಡು ಹೋಗಬೇಕು ಅಂತ. ಆದರೆ ಗುರುಗಳ ಆಶೀರ್ವಾದದಿಂದ ಒಂದು ವರ್ಷಗಳ ಕಾಲ ನಿರಂತರವಾಗಿ ನಮ್ಮ ಉಚಿತ ವಸತಿ ಶಾಲೆ ಎಷ್ಟು ಯಶಸ್ವಿ ಪೂರ್ಣ ಪೂರ್ವಕವಾಗಿ ನೆರವೇರಿತು ಅಂತಂದರೆ, ಬಹುಶಃ ನಾವು ವಸತಿ ಶಾಲೆ ಪ್ರಾರಂಭ ಮಾಡಿ ಹತ್ತಿಪ್ಪತ್ತು ವರ್ಷಗಳ ಅನುಭವ ಇದೆ ಅನ್ನೋ ಮಟ್ಟಿಗೆ ನಮ್ಮ ಎಲ್ಲ ಶಿಕ್ಷಕರು, ನಮ್ಮ ಎಲ್ಲ ಸಿಬ್ಬಂದಿಯವರು ಅಷ್ಟೊಂದು ಅಚ್ಚುಕಟ್ಟಾಗಿ ಈ ಈ ಒಂದು ವರ್ಷವನ್ನು ಪೂರೈಸಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ನನಗೆ ಭಾಳ ಅಭಿಮಾನ ಮತ್ತು ಸಂತೋಷವನ್ನು ತಂದಿರುವಂಥದ್ದು. ಮೊದಲನೇದಾಗಿ ಮೊದಲನೇ ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಕ್ಕೆ ನಮ್ಮೆಲ್ಲ ಶಿವಯೋಗಿ ಉಚಿತ ವಸತಿ ನಿಲಯದ ಎಲ್ಲ ಸಿಬ್ಬಂದಿಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ಇದೊಂದು ಬಹಳ ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡು ನಾನು ಈ ಕಾರ್ಯವನ್ನು ಮಾಡಿದ್ದೇನೆ.
ಇಂಚಗೇರಿಯ ಶಶಿಕಾಂತ ಪಡಸಲಗಿ ಗುರುಗಳು ಇಂಚಗೇರಿಯ ಶಶಿಕಾಂತ ಪಡಸಲಗಿ ಗುರುಗಳು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ತಲೆ ಮ್ಯಾಗ ಎಲ್ಲರ ಸಿಗ್ತದ ಅಂದ್ರ ಅದು ಜಿಡಗಾ ಮಠದೊಳಗ ಸಿಗ್ತದ ಅಂತ ಹೆಮ್ಮೆ ಅಂತ ಹೇಳಬೇಕಾಗ್ತದ. ಅಪ್ಪಾಜಿಯವರು ನಾನು ಹೊಗಳುತ್ತಾ ಇಲ್ಲ, ನಡೆದಂತ ಘಟನಾ ಇದು. ಮುಗುಳುಕೋಡದೊಳಗ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರ ಜೀವಂತ ಇದ್ದಂತ ಸಂದರ್ಭ, ಗೋಕಾಕಿನ ಬಸವ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅಂತ ಹೇಳಿ ಸಿದ್ದರಾಮೇಶ್ವರ ಮಹಾರಾಜರನ್ನ ಮನಿ ಶಾಂತಿ ಅಂದ್ರೆ ಹೊಸ ಮನೆಯನ್ನ ಕಟ್ಟಿದ್ರು, ಗೃಹ ಪ್ರವೇಶ ಕರೀಲಿಕ್ಕೆ ಬಂದಿದ್ರು. ಸಿದ್ದರಾಮೇಶ್ವರ ಮಹಾರಾಜರನ್ನ ಯಪ್ಪ ನೀವು ಬರಬೇಕ್ರಿ, ನಮ್ಮ ಮನೆಯೊಳಗ ಪಾದ ಹಾಕಬೇಕ್ರಿ, ನಿಮಗೆ ಬಹಳ ನಡ್ಕೊಂತೀವ್ರಿ ಅಂತಂದಾಗ ಸಿದ್ದರಾಮೇಶ್ವರ ಮಹಾರಾಜರಂತಾರ, ನನ್ನ ಬೇಡಪ್ಪ ಮುರುಗೇಂದ್ರಪ್ಪನ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಅವಾಗ ಬಸವ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅವ್ರಿಗೊಂದು ಚಿಂತೆ ಬರ್ತದ, ಯಪ್ಪ ನಾನ್ ನಿಮ್ಮನ್ನ ನಂಬಿನ್ರಿ, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದೀನ್ರಿ, ಸಣ್ಣ ಪೋರ್ ಬ್ಯಾಡ್ರಿ, ನೀವ ಬರ್ರಿ ಅಂತಂದಾಗ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜರ ಬಾಯಿಂದ ಬಂದಿರತಕ್ಕಂಥ ಮಾತು ಹೆಂಗಿತ್ತಂದ್ರ, ಲಚ್ಚಾನ ಸಿದ್ಧಲಿಂಗನ ಅವನಾದಾನ, ಮುಗುಳಕೋಡದ ಎಲ್ಲಾ ಲಿಂಗನ ಅವನಾದಾನ, ಈ ಜಿಡಗಿಯ ಶಿವಯೋಗಿ ಸಿದ್ದರಾಮೇಶ್ವರ ಮೂರು ಅವತಾರ ಹೊತ್ತು ಬಂದಾನಪ್ಪ, ಮುರುಗೇಂದ್ರಪ್ಪನ ಕರ್ಕೊಂಡು ಹೋಗೋ, ನಿನ್ನ ಮನೆ ಉದ್ಧಾರ ಆಗ್ತದ ಅಂತ ಹೇಳಿದರು. ಮಾತೃ ಹೃದಯ ಇರ್ತಕ್ಕಂಥ ಮಹಾತ್ಮರು ಸಿಗುದು ಬಹಳ ಕಠಿಣದ. ಯಾಕಂತಂದ್ರ ಬಸವಣ್ಣನ ಅನುಭವ ಮಂಟಪವನ್ನ ನಾವು ನೀವು ಯಾರೂ ನೋಡಿಲ್ಲ. ಬೀದರ ಬಸವ ಕಲ್ಯಾಣದೊಳಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಏಕಲಕ್ಕ ಸಮಾಗಮಗೊಂಡಿದ್ರು. ಅಲ್ಲಿ ಧರ್ಮ, ಜಾತಿ, ಮತ, ಪಂಥ, ದೊಡ್ಡವ ಸಣ್ಣವ, ಮೇಲು ಕೀಳು ಇದು ಯಾವುದು ಇರಲಿಲ್ಲ. ನಾವ್ ಯಾರು ಅದನ್ನ ನೋಡಿಲ್ಲ.
ಆದ್ರೆ ಇವತ್ತು ಬಸವಣ್ಣನ ತತ್ವವನ್ನ, ಆದರ್ಶವನ್ನ, ಕಲ್ಯಾಣವನ್ನ ನಿಜವಾಗ್ಲೂ ನಾವು ಎಲ್ಲಿ ನೋಡಬೇಕಂದ್ರ, ನಾನು ಬರೀ ನಿನ್ನೆ ಮಧ್ಯಾಹ್ನ ಬಂದೀನಿ. ಸಾಕಷ್ಟು ಪ್ರವಚನ, ಹೋರಾಟ, ಜಂಜಾಟದೊಳಗಿರ್ತಕ್ಕಂಥ ಮನುಷ್ಯ ನಿನ್ನೆ ಮಧ್ಯಾಹ್ನ ಬಂದು ಇವತ್ತು ಬೆಳಗಿನ ಜಾವ ಅನ್ನೋದ್ರೊಳಗೆ ನನ್ನ ತಲೆ ಪೂರ್ತಿ ಖಾಲಿ ಆಗ್ಯದ, ಅಂದ್ರ ಸ್ವಚ್ಛ ಆಗ್ಯದ. ಹೆಂಗ ಸ್ವಚ್ಛ ಆಗ್ಯದ ಅಂತಂದ್ರ ಏನ ಬೇಕಾದ್ರೂ ಇದ್ರೊಳಗೆ ತುಂಬಬೇಕನ್ನುವಂತ ಜ್ಞಾನ ಇದ್ರೊಳಗೆ ಇಲ್ಲಿ ಮಹಾತ್ಮರ ಪಾದದೊಳಗೆ ಸಿಗ್ತದಂದ್ರ, ಇಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಮೇಲು ಕೀಳಿಲ್ಲ, ಸಮಾನತೆ ಅದ. ಯಾಕೆ ಮಾತು ಹೇಳಾಕತ್ತೀನಿ ಅಂದ್ರ, ಮಕ್ಕಳಿಗಿಂತಲೂ ಪುಣ್ಯ ಮಾಡಿದಂತವ್ರು ನೀವೆಲ್ಲ ತಂದೆ ತಾಯಂದ್ರು. ಯಾಕಂತಂದ್ರ ಒಬ್ಬ ಗುರು ಸಿಗಬೇಕಂದ್ರ ಹೋದ ಜನ್ಮದ ಪೂರ್ವ ಜನ್ಮದ ಪುಣ್ಯ ಇದ್ದ ಗುರುವಿನ ಪಾದ, ಗುರುವಿನ ದರ್ಶನ, ಸ್ಪರ್ಶನ, ಸಂಭಾಷಣೆ ಸಿಗ್ತದ. ನಿಮ್ಮ ಮಕ್ಕಳು ನೋಡ್ರಿ, ಅವ್ರ ಬಾಯೊಳಗೆ ಹೆಂಗ್ ಹೆಂಗ ಬರ್ತದ. ವಿದ್ಯಾರಂಭಂ ಕರಿಷ್ಮಾಮಿ ಸಿದ್ಧಿರ್ಭವತು ಸದಾ ತ್ರಂಬಕಂ ಯಜಾಮಿ, ಮೃತ್ಯುಂಜಯ ಮಂತ್ರ ಇದು. ಸಹಿತ ಇಂಥ ಶಬ್ದಗಳು ಬರುವುದಿಲ್ಲ. ಒಂದೇ ವರ್ಷದೊಳಗ ಈ ಮಠದೊಳಗ ಈ ಮಣ್ಣಿನೊಳಗ ಅಂತ ತಾಕತ್ತದ. ಕಲ್ಯಾಣ ಯಾಕೆ ಬಯಸ್ನಿ ಅಂತಂದ್ರ, ಏನ ಬಸವಣ್ಣ ಕಟ್ಟಿದಲ್ಲ ಕಲ್ಯಾಣದ ನಾಡನ್ನ, ಸ್ವಾಮಿ ವಿವೇಕಾನಂದ್ರ ಏನು ಜಗತ್ತಿಗೆ ಸಾರಿದ್ರಲ್ಲ, ಇವತ್ತು ಮುರುಘರಾಜೇಂದ್ರ ಅಪ್ಪಾಜಿಯವರು ಸ್ವಾಮಿ ವಿವೇಕಾನಂದರ ಪರಾವತಾರಿಯಾಗಿ ಈ ಭವ್ಯ ಭಾರತವನ್ನ ಕಟ್ಲಿಕ್ಕೆ ನಿಮ್ಮ ಮಕ್ಕಳನ್ನ ತಯಾರು ಮಾಡ್ಲಿಕ್ಕತ್ತಾರ.
ಇನ್ನು ಈ ಸಂದರ್ಭದಲ್ಲಿ ಶಶಿಧರ ಸ್ವಾಮೀಜಿ, ಬಸವಣ್ಣಪ್ಪ ದೇವರು, ಯಲ್ಲಾಲಿಂಗ ಸಲಗರ, ಸಿದ್ದರಾಮ ಸಿದ್ದರಾಮ ಯಾದವಾಡ, ಸೋಮು ಹೊರಹಟ್ಟಿ, ವಿಶ್ವನಾಥ್ ಬಡಿಗೇರ್, ತುಳಜಪ್ಪ ಹೂಗಾರ್ ಮತ್ತು ಶ್ರೀಮಠದ ಭಕ್ತರು, ಮುದ್ದು ಮಕ್ಕಳು, ಸಂಗೀತ ಮೇಳದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Mahadeva Kamble, Satellite News Kannada, Jidaga.